ಓಡ್ನೇಕ ನೋಡು, ಇಷ್ಟೊತ್ತ ಆಗದೆ ಎಲ್ಲಿ ಹೋಗಿದಾನ ಕಣೆ ಹಾಳು ಕರಿಯೋನು, ಇನ್ನುವೇ ಬರ್ನಿಲ್ವಲ್ಲ, ಹಿಂಗೆ ಬುದ್ಧಿ ಕಲಿಯೋದು. ಅಯ್ಯೋ ಸುಮ್ಮನಿರ್ನೆ, ಗಂಡ್ಸ್ನ ಇಟ್ಕ ಕೂತ್ಕೊಳಕದದ್ನೆ, ಓಲಿ ಬಿಡು ಎಲ್ಲಾರೇ. ನನ್ಗೆ ಗೊತ್ತು ಕಣ್ಯಾಕ, ನನ್ಗೆ ಗೊತ್ತು. ಬದುಕಿದಾಗ್ಲೂ ಹಂಗೆ ಆಡ್ತಿದ್ದ, ಈಗಲೂ ಹಂಗೆ ಆಡ್ತಾವನೆ ಮುರುವ. ಎಲ್ಲ ಹುಡಿಕ ಹೋಗೋನೆ ತಾಕು ಅವಳನ್ನ. ಯಾರನ್ನೇ ಯಾರು ಹುಡಿಕ ಹೋಗಿದಾರು? ಇನ್ಯಾರನ್ನ ಅಕ್ಕಿ ಅಂದಿಯ? ಅಯ್ಯೋ ಹುಡಿಕ ಹೋಯ್ತಿತ್ತು ಮಾಡು ಬಂಗವ. ಯಾಕ ನಿನ್ಗೆ ಏನು ಗೊತ್ತ ಅವರಿಬ್ರು ಕಳ್ಳಾಟ. ಇವನು ಮೂರ್ ಮೂರ್ ದಿವಸಕ್ಕೂ ಮೂರ್ ಮೂರ್ ದಿವಸಕ್ಕೂ ಹೋಯ್ತಿದ್ನಲ್ಲಿ ಎಲ್ಲಿಗೆ ಅನ್ಕೊಬಿಟ್ಟಿದೀಯೇ? ಎಲ್ಲಿಗೆ ಅನ್ಕೊಬಿಟ್ಟಿದೀನಿ? ಅವಳು ನೋಡಕ್ಕೆ ಹೋಯ್ತಿದ್ದಿದ್ದು. ನಿನ್ಗೆ ಏನು ಗೊತ್ತು ಸುಮ್ಕಿರ್ನ್ಯಾಕ? ಆಯ್ತು ಸುಮ್ನಿರ್ನೇತ, ಎಲ್ಲಾರು ಸುತ್ತಲಿ. ಏ ಬದುಕಿದಾಗ್ಲೂ ಹಂಗೆ ಆಡ್ತಿದೆ, ಈಗಲೂ ಹಿಂಗೆ ಆಡ್ತಿದ್ಯಲ್ಲ ಸರಿಯಾ? ಸುತ್ತಬೇಕು ಅವನು, ಸುತ್ತಬೇಕು ತೊಡಗಲ್ಲ. ಓ ಏನ್ರಕ್ಕ ಏನು ಆರಾಮಾಗಿ ಕುಂತ್ಕೊಬಿಟ್ರೆ ಹುಣ್ಸೆ ಮರದ ಮೇಲೆ? ಅಯ್ಯೋ ಬಾ ಸಾವಿತ್ರಕ್ಕ ಬಾ, ಇನ್ನೇನು ಮಾಡವ, ಕುತ್ಕೊಂಡಕನ್ ಬಾ. ಮನೆ ತ ಕುಂತಿ ಕುಂತಿ ಬೇಜಾರಾಯ್ತು, ಅದಕ್ಕೆ ತಿರ್ಗಾಡ್ಕೊಂಡು ಓಟ್ ಬರೋದು ಅನ್ಕೊಂಡು ಬಂದಕನ್ ಬಾ. ನೀನೆಲ್ಲ ಹೋಗಿದ್ದಕ್ಕ? ಅಯ್ಯೋ ಮನೆ ತಕ ಹೋಗಿದೆ ಕಣವ, ಮನೆ ತಕ ಹೋಗಿದೆ. ಅಯ್ಯೋ ಅಯ್ಯೋ ಅಕ್ಕ, ನಿಜವಾಗ್ಲೂ ನಾವು ಸಾಯ್ಲಿ ಅಂತಾನೆ ಕಾಯ್ಕೊಂಡು ಕೂತಿದ್ರೇನೋ ಕಣಕ್ಕ. ಯಾವ ನಗೆ ಅಂದಿಯೇ ಇವಳು ಗಂಗೆ ಕೊಟ್ಟೆ ನಾನು ಅಷ್ಟು ಬಗೆ ಅಂತ ಹೇಳಿನಿ. ನಾನು ಸತ್ರು ಯಾಕೆ ಕಾಮ್ಲೆ ಸಹವಾಸ ಮಾಡಬೇಡ ನೀನು, ನೀನು ಹೆಂಗಿರ್ಬೇಕು ಹಂಗಿರು ಅಂತ. ಏನು ಇಲ್ಲಿಂದ ಅಲ್ಲಿ ಒತ್ಕೊಂಡು ಹೋಗೋದೇನು, ಅಲ್ಲಿಂದ ಇಲ್ಲಿ ಓದ್ಕೊ ಬರೋದೇನು, ತಿನ್ನೋದೇನು ಉಣ್ಣೋದೇನು ಜೊತೆಲಿ. ಅಯ್ಯೋ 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 ನಿಂಗಕ್ಕ ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ ಕನಕ. ಒಂದ್ಗಳಿಗೆ ಕೂತ್ಕೊಂಡೆ, ಒಂದ್ಗಳಿಗೆ ಕೂತ್ಕೊಂಡು ನೋಡ್ದವ್ರ ಮಾತುಕತೆಯ ಕ್ವಾಪತ್ತದಂಗಾಯ್ತು, ಬೇಜಾರಾಗೋಯ್ತು ಕನಕ. ಅದಕ್ಕೆ ಕರ್ದಿ ಬತ್ತೇನೆ ಇದೆ ನಾನು. ಅಲ್ಲ ಕನಕ ಹೇಳ್ತೀರ ತಾಯಕ, ಅವಳು ಎಷ್ಟೆಲ್ಲ ಮಾಡಿದ್ಲು, ನನ್ನ ಮಗನ ಸಹಾಯ ಮಾಡಿದ್ಲು. ಅಂಥದ್ರಲ್ಲಿ ಈ ಥರ ಬುದ್ಧಿ ಕಲ್ತ್ಕೊಂಡ್ರೆ ಹೆಂಗಕ್ಕ ಮಾಡೋದು? ಯಾಕಕ್ಕ ಮಾತಾಡ್ಬೇಕು ಇವಳು ಕಮ್ಲಿ ಕುಟ್ಟೆ ನಮ್ಗಂಗೆ ಮಳ್ಳಿ ಕನಕ ಮಳ್ಳಿ ಹೇಳಿದ್ರು ಕೇಳ್ತಿತ್ತಿಲ್ಲ. ಅವ್ರ ಅಕ್ಕ ತಂಗಿಯರು ಇಬ್ರುವೆ ಒಂದೇ ಥರ ಕನಕ, ನನ್ಗೆ ಗೊತ್ತಿಲ್ವಾ? ನೀನು ಏನಾರು ಅನ್ಕೋ ಸಾವಿತ್ರಕ್ಕ, ಅವ್ರಿಬ್ರು ಬುದ್ಧಿನುವೆ ಹಚ್ಚು ಹೇಳ್ದಂಗೆ ಮುಳ್ಳಿರಂಗೆ ಕುತ್ಕೋತಾರ ಅಷ್ಟೇ. ಅವ್ರು ಮಾಡೋ ಕಿತಾಪತಿ ಯಾರು ಮಾಡೋಕ್ಕಾಕಿಲ್ಲ. ಅಲ್ಲ ಅವಳು ಕುಟೇನು ಮಾತು ಇವಳಿಗೆ, ನನ್ನ ಗಂಡನು ಇವನು ಇವ್ನು ನಿನ್ನ ನನ್ನ ಗಂಡ ಸತ್ತ, ನಿನ್ ಕುಟೇನೆ ಮಾತು ಅನ್ಕೊಂಡು ಯಾಕಡೆ ಎಲ್ಲಿ ಬಿಡ್ಬೇಕಲ್ಲಿ ಬಿಟ್ಕೊಂಡಿರ್ಬೇಕು ತಾನೆ. ಅಯ್ಯೋ ಅಕ್ಕ ಸಾಯ್ತಕ್ಕ, ಅವರು ಇರೋರು ಏನಾರು ಮಾಡ್ಕೊಳ್ಳಿ, ಸತ್ತಿರೋ ನಮ್ಗೆ ಯಾಕೆ ಅವೆಲ್ಲ ಚಿಂತೆ? ಇದ್ದಾಗ್ಲೂ ಚಿಂತೆ ಮಾಡ್ಕೊಂಡ್ ಮಾಡ್ಕೊಂಡು ಸತ್ತಿದ್ದೀರಿ, ಇರಾಗ ಈಗ ಸತ್ತ ಮೇಲೆ ನಿಮ್ದಾಗಿರ್ಬೇಕಲ್ವಕ್ಕ? ನಿಮ್ದಾಗಿರಕ್ಕೆ ಎಲ್ಲಿ ಬಿಟ್ಟಾರಕ್ಕ? ಎಲ್ಲಿ ಬಿಟ್ಟಾರು? ವಾಪ ತಕ್ಕಿಲ್ವಾ? ಏನು ಮಾತು ಕತೆ ಅಂದಿಯೇ ಅಕ್ಕ ಅನ್ನೋದೆಷ್ಟು ಅವಳು. ಅಯ್ಯೋ ತಂಗಿಗಿಂತ ಹೆಚ್ಚಾಗಿ ನೀನು ಕಣವ ನನಗೇನದೇನು. ಅಯ್ಯೋ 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 ಒಸಿ ಅಲ್ಲ ಕಣವ. ನೋಡಿ ನೋಡಿ ಅವ್ರ ಆಟವ ಸಾಕಾದಂಗಾಯ್ತು. ಅದಕ್ಕೆ ಕಡ್ದಿ ಬತ್ತೇನೆ ಇದ್ದೆ ತಗೆ. ನೀನಕ್ಕ ಒಂಥರ ಇದೆಯಲ್ಲ? ಅಯ್ಯೋ ಇನ್ನೇನವ ಹೋಗವನೇ ಸುತ್ತಕ್ಕೆ ಬಳ್ಸಕ್ಕೆ. ಅಲ್ಲ ಕನಕ, ನಾನು ಹೇಳೋದು ಇದ್ದಾಗ್ಲೂ ಅದೇ ಥರ ಹೊಟ್ಟೆ ಉರಿಸ್ತಾ ಮುಂಡೆ ಮಗ. ಈಗ ಸತ್ತ ಮೇಲೆ ಆರ್ಯ ಅಯ್ಯೋ ತಾಡು, ನಾನು ಎಟ್ಟಿಗೆ ನಾನು ನೋವು ಕೊಡಬಾರ್ದು, ನಾನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವ್ನು ಮನ್ಸಲ್ಲಿ ಬರೋಕಿಲ್ವಲ್ಲ ಸಾವಿತ್ರಕ್ಕ. ಏನು ಮಾಡಬೇಕು ಹೇಳಕ್ಕ ನೀನೇ. ಅಯ್ಯೋ ಅವನು ನಿಮ್ಮ ತಮ್ಮನ ಬುದ್ಧಿ ಕಲಿಕಿಲ್ಲ ಬಿಡು. ಅಣ್ಣ ಎಲ್ಲೋಯ್ತು? ಅಯ್ಯೋ ಹೊಲ್ತಕ್ ಹೋಗಾರೆ. ಅದೇನಂಗೆ ಯಾವಾಗ ನೋಡು ಹೊಲ್ತ ಹೊಲ್ತವ ಅಂತ. ಅಯ್ಯೋ ಬದುಕಿದ್ರು ಹಂಗೆ ಅಲ್ವಕ್ಕ ನನ್ನ ಗಂಡ. ನನ್ನ ಗಂಡ ಒಂದು ಆರ್ಕು ಹೋದಲ್ಲ ಮೂರ್ಕ್ ಬಂದಲ್ಲ, ಎಲ್ಗುವೆ ಹೋಯ್ತಿತ್ತಿಲ್ವಲ್ಲ. ಹಂಗೆ ಬರೀ ಹೊಲ್ತಕ್ಕೆ ಹೊಲ್ತಕ್ಕೆ ಅಲ್ವಾ ಅವರು. ಈಗಲೂ ಹಂಗೆ ಆಸೆ ಮಾಡ್ತದೆ. ಕಡ್ದೋಗೋದು ಹೊಲ್ತವು, ಅಲ್ಲೇ ಕುತ್ಕೊಂಡು ಕಾಲ ಕಳ್ಕೊಂಡು ದೇವ್ರ ಮೇಲೆ ಬರ್ತಾರೆ. ಅಯ್ಯೋ ಎಲ್ಲ ಕಾಲ ಕಳೀಲಿ ಅಂದ್ಬಿಟ್ಟು ನಾನೇನು ಕೇಳಕ್ಕೆ ಹೋಯ್ಕಿಲ್ಲ ಕನಕ ನಾನು. ಅವ್ರು ಇಷ್ಟ ಬಂದಂಗೆ ಅವ್ರು ಇರಲಿ, ಆಗ್ಲಾರೆ ನೆಮ್ಮದಿಯಾಗಿರ್ಲಿಲ್ಲ ಬದುಕಿದಾಗ, ಈಗ್ಲಾರ ನೆಮ್ಮದಿ ಕಾಲ ಕಳೀರಿ ಅಂದ್ಬಿಟ್ಟು ನಾನು ಏನು ಕೇಳಕ್ಕಿಲ್ಲ ಕಣ ನಿಂಗಕ್ಕ. ಬಿಟ್ಕೊಂಡು ಕೂತ್ಕೋ, ನೀವು ಆಡಂಗೆ ಆಡ್ಕೊಂಡು ಕೂತ್ಕೊಳ್ಳಿ ಅಂದ್ಬಿಟ್ಟು ಅದ್ ಬಸ್ತಲ್ಲಿ ಇಟ್ಕೊಬೇಡ್ದಕ್ಕ ತೋಗಿ ಕೂತೀವಿ. ಈಗ ಯಾವ ಅದ್ ಬಸ್ತಲ್ಲಿ ಇಟ್ಕೊಳಕ್ ಹೋದಿ ಯಾಕು? ಅದ್ ಬಸ್ತಲ್ಲಿ ಇಟ್ಕೊಂಡು ಏನು ಮಾಡ್ಬೇಕಾಗಿತ್ತು?
ಆಗ್ಲಾ ರೀ ಅದು ತಂದ್ಕೊಡು ಇದು ತಂದು ಕೊಡ್ಬೇಕಾಗಿತ್ತು, ತಂದ್ಕೊಡು ಅನ್ಬೇಕಾಗಿತ್ತು. ಈಗೇನು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಏನು ಸಾಮಾನು ಬೇಕಾಗಿಲ್ಲ, ಸರಂಜಿ ಬೇಕಾಗಿಲ್ಲ, ತಿರ್ಕೊಂಡು ಇರ್ಲಿ ಬಿಡಕ ನಿಮ್ದೇಗಿ. ನಾನು ಹೇಳೋದು ನಿನಗೂ ಅಷ್ಟೇ ಕಣ್ಣಿಗಕ್ಕ, ಎಲ್ಲಾರು ತಿರ್ಕೊಂಡು ಆರಾಮಾಗಿ ಇರ್ಲಿ ಬಿಡು. ನೀನು ಯಾಕೆ ಹಿಂಗೆ ಅಡಿಯ ನೀನು? ಇಲ್ಲ ಇಲ್ಲ ಕನಕ, ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಅವನ್ನ ಸತ್ರಲ್ಲ ಬದುಕುದ್ರಲ್ಲ, ನಾನು ಯಾವಾಗಲೂ ಅವನಿಗೆ ನನ್ನ ನನ್ನ ಹದ್ದು ಬಸ್ತಲ್ಲ ಇಟ್ಕೋಬೇಕು ನಾನು ಕನಕ. ಏ ಸುಮ್ ಕೂತ್ಕೊಂಡೆ ಮಗ, ತಪ್ಪು ಕಿವಿ ನೋಯ್ತದೆ. ಅಯ್ಯೋ ಏನು ಹೊಸಿ ಮಾತಾಡಳಕ, ಅಯ್ಯ ನಾನೇ ಬರೋದತ್ತಾಗಿ ತಿರ್ಗಾಡ್ಕೊಂಡು ಅನ್ಕೊಂಡಿದ್ದೆ, ನೀನೇ ಬಂದ್ಬಿಟ್ಟಲ್ಲ. ಅಯ್ಯೋ ಬಂದೆ ಕಣವ, ಅವ್ರ ಆಟಗಳು ನೋಡಕ್ಕಾಯ್ತಿಲ್ವಲ್ಲ, ಅದಕ್ಕೆ ಆಟ ನೋಡಿ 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 ಹುಚ್ಚು ಬಂದಂಗಾಗಿತ್ತು, ಅದಕ್ಕೆ ಕರ್ದು ಬತ್ತೇನೆ ಇದೆ ತಗೆ. ಹೊಸಿಯ ಅಯ್ಯಪ್ಪ ವಾಲಾಡು ಹಾಲೆ ಕಳ್ಕೊತಾರೆ ಯಾಕು, ನಾವಿದ್ದಾಗ ಏನು ಹಿಂಗೆ ಇರೋರಂಗಿದ್ರಿ. ಇವಳು ಕೆಂಪಿ ಹೊಸಿ ಮಾತಾಡಲಕ್ಕ, ನಾನು ಭಾಳವ ಸೈಲೆಂಟು ಅನ್ಕೊಬಿಟ್ಟಿದ್ದೆ. ಅವ್ವ ಅವಳು ಮೊಳ್ಳಿ, ಅವಳು ಅವತ್ತು ಹಂಗೆ ಇದ್ದಿದ್ದು. ನಾನು ಬಾಯ್ ಕಾಣ್ತಿತ್ತು ಜನಗಳಿಗೆಲ್ಲವ, ಅವಳು ಬಾಯ್ ಕಾಣ್ತಿತ್ತಿಲ್ಲ. ಈಗ ನೋಡ್ಲಾಕು ಗೊತ್ತಾಯ್ತದೆ, ಏನು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಯಾವ ಥರದಲ್ಲಿ ಮೆರಿತಿದ್ದಾಳಕ್ಕ. ನಾನು ಇದ್ದಿದ್ರೆ ನಡ ಮುರ್ದಿ ಮೂಲೆ ಕುಣ್ಸೋನವಳನ್ನ ಕೂತ್ಕೊ ಅಂತ. ನಾನು ಇದ್ದಾಗ ಬಾಳ ಬಿಚ್ಚುತ್ತಿದ್ಲ, ಅಲ್ಲ ತಲ ಅನ್ಕೊಂಡು ಹೆಂಗೆ ಮಾತಾಡ್ತಾಳೆ ಅಂದಿಯೇ ಅವ್ನಿಗೆ, ನನ್ನ ಮಗನಿಗೆ ಒಂದ್ಗಳು ಕೂತ್ಕೊಳಕ್ ಬಿಡಕ್ಕಿಲ್ಲ ನನ್ನ ಮಗಿನ. ಅತ್ತಿನ ತಿಂದು ತಿಂದ ತಿಂದು ಓಡಾಡ್ಸ್ತಾಳೆ. ಅವ್ರ ಸಂಸಾರ ವಿಷಯ ನಮ್ಗೆ ಯಾಕೆ ಸುಮ್ ಕೂತ್ಕೊಂಡು ಏನೋ ಅವರು ನಿನ್ನ ಮಗನ ಯಾವಾಗ ಬುದ್ಧಿ ಕಲ್ತಿದ್ದ, ಅವ್ನು ಕಲಿಬಾರ್ನೆ ಕಲ್ತ್ಕೊಂಡು ಅವಳಾಗಿರೋದು ಬಾಳ್ತಾವಳೆ. ಯಾಕ ನಿಂಗೆ ಗೊತ್ತಿಲ್ಲ ಸುಮ್ಕಿನ ಯಾಕ? ನಾನು ಗೊತ್ತಿಲ್ಲ, ಇವಳಿಗೆ ಗೊತ್ತು. ಸುಮ್ಮನೆ ಕೂತ್ಕೊ ಬಾಯಿ ಮುಚ್ಕೊಂಡು, ನನ್ ಕಿವಿನೂ ಐತವೆ ನಮ್ಗೆ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಹಿಂಗೆ. ಅಯ್ಯೋ ಹಿಂಗೆ ನೆಮ್ಮದಿಗೆ ಒಂದ್ಗಳು ಕೂತ್ಕೊಳ್ಳೋದು ಅನ್ಕೊಂಡು ಬಂದ್ರು ಇಲ್ಲಿ ನೆಮ್ಮದಿ ಕೊಡ್ತಾ ಇಲ್ವ ಇಲ್ಲಿ? ಯಾವಾಗ ನೋಡು ವಟ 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 ಅನ್ನೋದ್ನೇ ಕೆಲಸ ನಿನಗೆ. ಬಾಯಿ ಮುಚ್ಕೊಂಡು ಇರಬೇಕು. ಅದೇನಂಗೆ ಮಾತಾಡಿರೋದನ್ನೇ ಮಾತಾಡಿ ಹೆಂಗೆ? ಏನು ತಲೆನಾರು ನೋಯ್ಕೋ, ಕಣ್ಣು ನೋಯ್ಕೋ, ಬಾಯಿ ನೋಯ್ಕೋ ನಿನಗೆ? ನನಗೆ ಹೊಟ್ಟೆ ಎಲ್ಲವ ಉರ್ದಂಗೆ ಆಯ್ತದೆ ಕನಕ. ಇವರು ನಾವಿದ್ದಾಗ ಏನಾಗಿತ್ತಕ್ಕ ಇರಲಕ್ಕ ಮತ್ತೆ ಚೆನ್ನಾಗಿ. ಓಹೋ ಮಳ್ಳಿ ಅಂಗಡಿ ಜನಗಳ ಕೈಲೆಲ್ಲವ ಅಯ್ಯೋ ಕೆಂಪಿ ಸರಿ ಕೆಂಪಿ ಸರಿ ಅನ್ಸ್ಕೊಬಿಟ್ಟು ಈಗ ಯಜಮಾನಿ ಆಗೋಗಳ ಯಜಮಾನಿ. ನೋಡ್ತೀನಿ ಅಕ್ಕವ ಮಾರ್ಲಮ್ಮಿ ಹಬ್ಬದ ಯಾವ ಮಟ್ಟಕ್ಕೆ ದಬ್ಬಗಳು ಅಂತ ನೋಡ್ತೀನಿ. ನಾನು ಮಾತ್ರ ಚಿಕನ್ ಉಂಡೆ ಮಾಡಿಲ್ಲ, ನಾನು ಒಯ್ಕಿಲ್ಲ ಕನಕ, ನಾನಂತೂ ಒಪ್ಪಕ್ಕಿಲ್ಲ ನಾನು. ಅಯ್ಯೋ ಮಾಡ್ತಾರೆ ಸುಮ್ಕಿರಿ ಅಲ್ಲನೂ. ನಾನು ಊರಿಗೆ ಹೋಗ್ಬೇಕು ಕಣ್ಮಗ ಹಬ್ಬಕ್ಕೆ, ಅಲ್ಲಿ ಹಬ್ಬ ಮಾಡ್ತಾರಲ್ಲ, ಇಲ್ಲಿ ಉಣ್ಕೊಂಡು ಅಲ್ಲಿ ಹೋಗ್ಕಾಯ್ತದೆ ಬನ್ನಿ ಆಯ್ತಕ್ಕ ಬಾ ಮಾರ್ಲಮ್ಮಿ ಹಬ್ಬಕ್ಕೆ ಚೆನ್ನಾಗಿ ಮಾಡ್ತಾರೆ. ಅಡುಗೆ ಒಳ್ಳೊಳ್ಳೆ ಅಡುಗೆ ಮಾಡ್ಬಿಟ್ಟು ಎಡೆ ಮಾಡ್ತಾರೆ, ಹೋಗಿ ಉಣ್ಕೊ ಬರಕಾಯ್ತದೆ. ಅಯ್ಯೋ ಅಕ್ಕ ನಮ್ಮನ್ ಮಾಡಕ್ಕಿಲ್ವಕ್ಕ, ಇಲ್ಲೂ ಮಾಡ್ತಾರಲ್ಲ, ಇಲ್ಲೇ ಉಣ್ಣಾಕಾಯ್ತದ ಹಾಕು. ಎಲ್ಲಾದ್ರೇನು ನಮ್ಮನೆ ಹೊಸಿ ಉಣ್ಕೋ, ನಿಂಗೆ ಅಕ್ಕವ್ರ ಮನೆ ಹೊಸಿ ಉಣ್ಕೊಳ್ಳೋದು, ಊರಿಗೆ ಬೇರೆ ಹೋಗ್ದಾರೇನು ಹಂಗದಕ್ಕ. ವರ್ಷಕ್ಕೊಂದು ಹಬ್ಬದಲ್ಲಿ ಹೋಗಿ ನಾವು ಉಣ್ಣಿಲ್ಲ ಅಂದ್ರೆ ಇನ್ನು ಮುಂದಿನ ವರ್ಷ ಕಂಟ ಹಸ್ಕೊಂಡಿರ್ಬೇಕಾಯ್ತು. ಸುಮ್ಕಿರು ಬೇಡ, ಅಚ್ಚುಕಟ್ಟಾಗಿ ಉಣ್ಕೊಬಿಡೋದು. ಅದು ಯಾಕೆ ಅವ್ರು ಅಷ್ಟೊಂದು ಖರ್ಚು ಮಾಡಿ ಮಾಡಿರ್ತಾರೆ, ಹೋಗಿ ಉಣ್ಬೇಕಲ್ವಾ, ಹೋಗಿ ಉಣ್ಕೊ ಬಂದ್ಬಿಡಕಾಯ್ತದೆ. ಬಾ ನೀನುವೇ ಬಣ ನಿಂಗೆ. ಅಯ್ಯೋ ಇರು ಇಲ್ಲೇ ಇಲ್ಲೇ ಮಾಡಾಳು ನೋಡ್ತೀನಿ, ಅದು ಯಾವ ಥರ ಮುತ್ತಟ್ಟಲ್ಲಿ ಮಾಡಾಳು ಅಂತ ಬೆಳ್ಕೊಂಡು ತೊಳ್ಕೊಂಡು ಅದು ಯಾವ ಥರದಲ್ಲಿ ಮಾಡಾಳು ನೋಡೋದ ಇರಕ ಇಲ್ಲೇ ಉಣ್ಣಕಾಯ್ತದೆ. ಇಲ್ಲಿ ಉಣ್ಕೊಂಡು ಹೋಗೋದ ಅಂದ್ರೆ ಇರ್ತೀನಿ, ಇಲ್ಲಾಂದ್ರೆ ಹೋಯ್ತೀನಿ ನಾನು. ಒಂದು ಕೆಲಸ ಮಾಡು, ಇಲ್ಲಿ ಬರೋ ಗುರುವಾರ ಆಚೆ ಗುರುವಾರಕ್ಕೆ ಸಾವಿತ್ರಕ್ಕ ಮನೆ, ಇನ್ನೂ ಅಲ್ಲಿ ಆಯ್ತು ಪೂಜೆ ದಿವಸ ತಾನೇ. ಹ್ಞೂ ಆಯ್ತು ಪೂಜೆ ದಿವಸ ಅಲ್ವ ಊರಲ್ಲಿ ಹಬ್ಬ, ಮತ್ತು ಹೋಗಕ್ಕಾಯ್ತದೆ ಬಿಡು, ಅಲ್ಲಿಗೂ ಹೋಗಕ್ಕಾಯ್ತದೆ, ಅಲ್ಲಿ ಹೋಗಿ ಉಣ್ಣಕ್ಕಾಯ್ತದೆ. ಸುಮ್ಕಿನ್ಯಾಕ ಏನು ಇಲ್ಲಿ ಉಣ್ಕೊಳ್ಳೋದು, ಉಣ್ಬಿಟ್ಟು ಹೋಗಕ್ಕಾಯ್ತದೆ. ಅದು ಯಾವ ಮುಟ್ಟು ಮಾಡ್ದ ಹಬ್ಬಗಳು ನೋಡಕ್ಕಾಯ್ತದೆ. ಹಂಗೆ ಮಾಡೋದ ಬಿಡಕ. ನಾನು ಮಾತ್ರ ಕಂಬ್ಳಿ ಮನೆಗೆ ಹೋಯ್ಕಿಲ್ಲ ಕನಕ, ಅವಳು ಮುಡ್ತಾಳೆ ಅಡೆಯ, ನಾನು ಮಾತ್ರ ಅವಳ ಮನೆ ಬಾಗ್ಲಿಗೆ ಹೋಯ್ಕಿಲ್ಲ ನಾನು. ಅಯ್ಯೋ ಗೋವಿಂದಣ್ಣನಲ್ಲಿ ಕಳಿಸು ಕಂಬ್ಳಿ ಮನೆಗೆ, ನೀನು ಇಲ್ಲಿಗೆ ಹೋಗು ಹಾಕು, ನಾನು ಹೇಳ್ಬಿಡ್ತೀನಿ ಹೋಗಿ ನೀವು ಹೋಗಲ್ಲಿ ಉಣ್ಕೊ ಬನ್ನಿ.
ಕಂಬ್ಲಿ ಮನೆ ನೀವು ಹೋಗಿ ಉಣ್ಕ ಬನ್ನಿ. ಅವರು ಒಯ್ಕಿಲ್ಲ ಕನಕ, ನಿಮ್ಮ ಗೋವಿಂದನ ಇಷ್ಟಪಡಕ್ಕಿಲ್ಲ ಅಲ್ಲಿ ಹೋಗಕ್ಕೆ. ಒಂದೊಂದು ಮಾತಾಡಿದಳಕ್ಕ, ಅಲ ತಲ ಅಂತ ಬಾಯಿಗೆ ಬಂದಂಗೆ ಮಾತಾಡೋಳೆ. ಅತ್ತೆ ಮಾವನ ಗೌರವ ಐತ ಮುಡುಗೆ, ಗೌರವ ಐತ ಹೇಳು. ಅಲ ತಲ ಅಂತ ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಬೊಗಳೋಳು. ಅದಕ್ಕೆ ನಾನು ಹೇಳ್ಬಿಡ್ತೀನಿ, ನಾನಂತೂ ಕರಿಬೇಡ, ಹೋಗಿ ನೀನು ಉಣ್ಬೇಕಾ ಹೋಗಿ ಉಣ್ಕೊಂಬ ಅವಳ ಮನೇಲಿ, ನಾನು ಗಂಗೆ ಮನೇಲಿ ಉಣ್ತೀನಿ ಅಂತೀನಿ. ಇನ್ನೇನಕ್ಕ ಇವೇ ಗಂಗೆ ಮನೆಗೆ ಬಂದ್ರಕ್ಕ ಮಾತಲ್ಲ ಅಚ್ಕಟ್ಟಕ್ಕೆ ಬನ್ನಿ. ಸರಿ ಆಯಿತು, ಹೋಗಾಯ್ತದ ಹಾಕು. ಎಲ್ಲರ ಮನೆಗೆ ಉಣ್ಕೊಂಡು ಉಣ್ಕೊಂಡು ಹೋಗಾಯ್ತದೆ. ಇನ್ನೇನು ಮಾಡಿ ಮುಂದಿನ ವರ್ಷ ಗಂಟೆ ಉಣ್ಣಂಗಿಲ್ಲ, ಅಚ್ಚುಕಟ್ಟಾಗಿ ಉಣ್ಕೊಳಕಾಯ್ತದೆ. ಅಣ್ಣ ಬಂದಿಲ್ವಲ್ಲಕ್ಕ ನೋಡಕ್ ಒಂದಿನ ಬರ್ದಾರ ಹಾಕವ ಇರ್ಲಂತ ಅಲ್ಲೇ. ಅವ್ನಿಗೇನು ಆಗ್ತಾನೆ, ಮಕ್ಕಳು ಮಕ್ಕಳು ಅನ್ಕೊಂಡು ಮಕ್ಕಳು ತವೆ ಇರ್ತಿದ್ದೆ. ನಾನು ನನ್ನ ತಂಗಿ ನನ್ನ ತಂಗಿ ಅನ್ಕೊಂಡು ತಂಗಿ ಬಿಟ್ಟು ಅಲ್ಲಾಡ್ನಿಲ್ಲ. ಏನು ಮಾಡಿಯೇ? ಅಯ್ಯೋ ಇರ್ಲಾಕು. ಪುಣ್ಯಾತ್ಮ ಹಬ್ಬದಕ್ಕಾರು ಬಂದನ ಕಣೆ ಸುತ್ಕೊಂಡ್ ಬಳಸ್ಕೊಂಡು ಅದೇ ಹೆಂಗೆ ಮಾಡೋಣ ಕಣೆ ನಮ್ಮ ಮಟ್ಟಿಯವನು. ಹಬ್ಬಕ್ಕೆ ಬರ್ದಾನೆ ಇದ್ದದ ಬತ್ತದಾಕು, ಏ ಬರ್ಬೋದು ಕತೆ. ಅಯ್ಯೋ ಅದೇನು ಬಂದರೋ ಏನೋ ಕಾಣೆ ಕಣವೆ, ಅದು ಯಾವ್ದು ಏನು ಕತೆ ಏನೋ. ಕಟ್ಟಾಗಿ ಮನೆ ಕ್ಲೀನ್ ಮಾಡ್ಕೊಂಡು ಮಡ್ಕೆಗೆ ಕುಡ್ಕೆ ತಕೊಂಡು ಮಾಡಿದ್ರೆ ಉಣ್ಣ ಆಟ. ಇಲ್ಲ ನಾನು ಉಣ್ಣಕ್ಕಿಲ್ಲ ಕನಕ, ನಾನು ಮಾತ್ರ ಒಪ್ಪಕ್ಕಿಲ್ಲ. ನಾನು ಅಚ್ಚುಕಟ್ಟಾಗಿ ಮಾಡಬೇಕು. ಮಾಡ್ಕತ್ತಾರ ಹಾಕವ. ಈಗೇನು ಲತಾ ಅವಳೆ, ರಶ್ಮಿ ಅವಳೆ ಎಲ್ಲ ಸೇರ್ಕೊಂಡು ಮಾಡ್ಕತ್ತಾರೆ. ಎಲ್ಲಿ ಎಡೆ ಮಡ್ಗೋದು? ನಾನೇ ಕಾಲ್ಗೋಗನೆ ಪಟೇಲಪ್ಪನ ಮನೇಲಿ ಮಡ್ಗು, ನಾನು ಹೋಗ್ಕೂಲ. ನಾನು ಹೇಳಿವ ಸಾಯಾಗ್ಲಿ ಹಳೆ ಮನೇಲಿ ಮಡ್ಗಿ ಉಣ್ತೀನಿ ಬಂದಿ ಅಂತ. ಸತ್ತು ತಾವಿದಾನ ಇಲ್ಲೇ ಇರ್ಬೇಕಾ, ನಮ್ಮ ಹಳೆ ಮನೇಲಿ ತಾನೇ ಎಡೆ ಮಡ್ಗೋದು. ಮಡ್ಗ್ಲಿ ಮಡ್ಗ್ಲಿ ಸುಮ್ಕಿರು. ಅಯ್ಯೋ ಎಲ್ಲೋ ಮಡ್ಗ್ಲಿ ಅಕ್ಕ, ಒಂಚೂರು ಬಾಯಿಗೆ ಅಕ್ಕ ಬರೋದ ಬಿಡು. ಇನ್ನೇನು ಇಷ್ಟೊತ್ತಾದ್ರೂ ಬರ್ನಿಲ್ಲ ಮುಂಡೆ ಮಗ. ನೆನ್ನು ಓದನು ಕನಕ, ನೆನ್ನು ಓದನು, ಇನ್ನೂ ಬರ್ನಿಲ್ವಲ್ಲಕ್ಕ. ಅಯ್ಯೋ ಎಲ್ಲೋದ್ನೋ ಏನೋ. ಜೊತೆ ಹಾಕಬಿಟ್ಟನೆ ಕೆಂದಿ ಹಾಕಂದ್ಬಿಡು ಸುತ್ತವನೆ ಅವಳು ಜೊತೆ ಹಾಕೊಂಡು ಹಾಕೊಂಡು ಸುತ್ತಲ ಹಾಕು. ಏ ಸುತ್ತಲಿ ಬಿಡಕ, ಸುತ್ತಬೇಕು ಅವ್ನ ಮಕ ಹೊತ್ಕೊಂಡು ಮಕ್ ಬೆಂಕಿ ಏನು ಮಾಡಿ ಅಕ್ಕ, ಸರ್ ಸರಿಯಾಗಿ ಹೇಳ್ಬಿಡೋದು ಅನ್ಕತೀನಿ. ನಿನ್ ಜನ್ಮಕ್ಕೆ ಬೆಂಕಿ ಕ, ನಿನ್ ಬಾಳಕ್ ಬೆಂಕಿ ಕ ಅಂತ ಎಷ್ಟು ಉಗಿದ್ರು ಮಾನ ಮರೋದಿನಿಲ್ಲ ಕನಕ ಮುಂಡೆ ಮಗನ್ಗೆ. ಎಲ್ಲಾರೇ ಒಲಿ ಎಲ್ಲಾರೇ ಸುತ್ತಲಿ, ಸುಮ್ ನೀರ್ನ ಯಾಕೆ ಮ್ಯಾಗ ಅಡಿಗೆ ನೀನು? ಅಯ್ಯೋ ದೇವ್ರೇ ಹೋಗತ್ತಾಗೆ ಬಾಳ ಕಿವಿ ನೋಯಿಸ್ತಾಳೆ ಕನಕ. ಅಕ್ಕ ನಡಿ ಹೋಗದ, ಒಂದ್ಗಳ ಮನೆ ಕಬೇಕು, ಮಸಣಕ್ಕೆ ಹೋಗ್ಬಿಟ್ಟು ಮನೆ ಬರೋದ, ಗೋರಿ ಮೇಲೆ ಹೋಗಿ ನಿದ್ದೆ ಮಾಡೋದ ಬಕ್ಕ. ಮುಖದ್ ಬಕ್ಕ, ನನಗೂ ಯಾಕೋ ಮೈ ಕೈಯೆಲ್ಲ ನೋಯ್ತವೆ. ಬಾ ಒಂದ್ಗಳಿಗೆ ಗೋರಿ ಮೇಲೆ ಮನೆ ಕಂದ್ರೆ ಎಷ್ಟು ತಕ ಬರಕಾಯ್ತದೆ. ನಡಿಯಕ್ಕ ನಡಿಯಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.